Guys, welcome back to our YouTube channel. So guys, ನಾವಿವತ್ತು ಎಂತ ಮಾಡ್ತಿದ್ದೀವಿ, ಸಾರಿ ಎಂತ ಅಲ್ಲ, ಏನು ಮಾಡ್ತಿದ್ದೀವಿ ಗೊತ್ತಾ? ಇವತ್ತು ನಾವು ಫಿಶ್ ಮಾಡ್ತಾ ಇದ್ದೀವಿ. ಫಿಶ್ ಮಾರ್ಕೆಟಿಗೆ ಹೋಗಿ ಆಲ್ರೆಡಿ ಫಿಶ್ ತೊಗೊಂಬಂದಿದ್ದೀನಿ. ಸೊ ಇವಾಗ ಏನು ಮಾಡ್ತಿದ್ದೀನಿ ಗೊತ್ತಾ?
ಇವತ್ತು ಸಂಡೇ,
ಇವಾಗ ಸಂಡೇ ಸ್ಪೆಷಲ್ಲು ಫಿಶ್ ಎಲ್ಲ ವಾಶ್ ಮಾಡಿಕೊಂಡು, ಫಿಶ್ ನೇಮ್ ಬಂದು ಮೀನು ಹೆಸರು
ಗೌರಿ ಮೀನು
ಗೌರಿ ಮೀನು. ಅದು ಇವಾಗ ನೋಡಿ ಅಲ್ಲಿ ಎಷ್ಟು ದೊಡ್ಡ ದೊಡ್ಡದಿತ್ತು ಗೊತ್ತಾ, ಎಷ್ಟು ದೊಡ್ಡ ಮೀನೆಲ್ಲ ಇತ್ತು. ಒಳಗಡೆ ಗಂಟ್ಲು ಅಲ್ಲಿ ಕ್ಲೀನ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು.
ಕ್ಲೀನ್ ಮಾಡ್ಕೊಂಡ್ ಬಂದಿರ್ತೀವಿ.
ಸೊ ಇವಾಗ ಆದರೂ ಸ್ವಲ್ಪ
ಅವರು ನೀಟಾಗಿ ವಾಶ್ ಮಾಡಿಲ್ಲ. ಇವಾಗ ಮತ್ತೆ ನಾವು ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಬೇಕು.
ಹಾಂ ಮತ್ತೆ ವಾಶ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು.
ಒಳಗಡೆ ಏನೇನು ಇರತ್ತೆ
ಒಳಗಡೆ ಎಲ್ಲ ಮಾಂಸಾಹಾರಿ ಎಲ್ಲ ಇರುತ್ತೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು.
ಒಂದು ಫೋರ್ ಫೈವ್ ಟೈಮ್ಸ್ ಕ್ಲೀನ್ ಮಾಡಬೇಕು.
ಹ್ಞೂ ಕ್ಲೀನ್ ಮಾಡಿದ್ದಾದಮೇಲೆ ನೆಕ್ಸ್ಟು ಸಾಂಬಾರು ಮಾಡಬೇಕು. ಹೆಂಗೆ ಮಾಡೋಣ?
ಏಯ್ ಸಾಂಬಾರಲ್ಲ, ಗ್ರೇವಿ.
ಹಾಂ, ಏನು ಮಾಡೋದು? ಫ್ರೈಯಾ? ಹಾಂ, ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತೀವಿ ಅಂತ. ಸೊ let's start ಮಾಡೋಣ. ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫಿಶ್ಶಿಗೆ ಆಯಿಲ್ ಹಾಕ್ಬಿಟ್ಟು, ಹಾಂ ಹ್ಞೂ
ಸ್ವಲ್ಪ ಎಲ್ಲ ತರ್ಸಿದ್ದೇನೆ. ಫಸ್ಟು ಆಯಿಲ್ ಹಾಕಬೇಕು, ಯಾಕಂದರೆ ಅದು ನೀಟಾಗಿ ಉಪ್ಪು ಎಲ್ಲ ಹತ್ಕೊಂಡಿರಲ್ಲ. ಸ್ವಲ್ಪ ಆಯಿಲು,
ಹ್ಞೂ
ಆಮೇಲೆ ಸ್ವಲ್ಪ ಸಾಲ್ಟು ಇದ್ರ ಜೊತೆಗೆ ಹಾಕಬೇಕು. ಮೀನಿಗೆ ಹತ್ತಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ. ಅದ್ರ ಜೊತೆಗೆ ಚಿಲ್ಲಿ ಪೌಡ್ರ್ ಹಾಕಬೇಕು. ರೆಡ್ ಕಲರ್ ಚಿಲ್ಲಿ ಪೌಡ್ರ್ ಬರುತ್ತಲ್ಲ, ಚಿಲ್ಲಿ ಪೌಡ್ರ್ ಸ್ವಲ್ಪ. ನೀವು ಎಷ್ಟು ಮೀನು ತಂದಿರ್ತೀರೋ ಕೆ ಜಿ ಅದನ್ನ ನೋಡ್ಕೊಂಡು ಹಾಕ್ಕೋಬೇಕು. ನೆಕ್ಸ್ಟು ಸೀತಾಹಣ್ಣೆ ಮನೆಯವರೇ
ಹುಣಸಿನಹಣ್ಣು ಹುಣಸೆಹಣ್ಣು ಹುಣಸಿನಹಣ್ಣು.
ಹುಣಸೆ ಹಣ್ಣು ಹುಣಸೆ ಹಣ್ಣು ಅಂತ ಅದಾ.
ಇವಾಗ ಇದಕ್ಕೆಲ್ಲ ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಾಯ್ತಲ್ಲ, ಇವಾಗ ಹುಣಸಿನಹಣ್ಣು ಹಾಕ್ತಿದ್ದೀವಿ ಇದ್ರೊಳಗಡೆ.
ಇವಾಗ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣಲ್ಲ, ಹುಣಸೆ ಹಣ್ಣು ಹಾಕ್ತಾ ಇದೀವಿ.
ಹುಣಸಿನ ಹಣ್ಣು ಹುಣಸೆ ಹಣ್ಣು ಹಾಕ್ತಾ ಇದ್ದೀವಿ.
ಹುಣಸೆ ಹಣ್ಣು ಈ ಥರ ಫುಲ್ ಗ್ರೈಂಡ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಈ ಥರ ಹುಣಸೆ ಹಣ್ಣನ್ನೆಲ್ಲ ಗ್ರೈಂಡ್ ಮಾಡ್ಕೊಂಬಿಟ್ಟು ಇವಾಗ ಹ್ಞೂ ನೋಡಿ
ಇದು ಸೂಸು ಫುಲ್ ಗ್ರೈಂಡ್ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಈ ಥರ
ಸ್ವಲ್ಪ ಸ್ವಲ್ಪ ಹಾಕಬೇಕು.
ಈ ಥರ ಲೈಟಾಗಿ ಹತ್ಕೊಂಡ್ಮೇಲೆ ಮಿಕ್ಸ್ ಮಾಡಬೇಕು.
ಲೈಟಾಗಿ ಹತ್ಕೊಂಡ್ಮೇಲೆ
ಫುಲ್ಲು ಮಿಕ್ಸ್ ಮಾಡಬೇಕು. ಅಂದರೆ ನೀವು ಸ್ಪೂನಲ್ಲಿ ಚಮಚದಲ್ಲೇ ಮಾಡ್ಕೋಬೋದು.
ಹ್ಞೂ ಹಿಂಗೆ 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 ಚಮಚದೆಲ್ಲ ಹಾಕ್ಬಿಟ್ಟು ಹಿಂಗೆ ಮೇಲಿಂದ ಮೇಲಿಂದ ಹಿಂಗೆ ಹಾಕಿ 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 ಇದು ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಬೇಕು. ಅದು ನನ್ನ ಕೈಲಿ ಆಗ್ತಿಲ್ಲ, ಚೆಲ್ಲೋಗ್ಬಿಡುತ್ತೆ.
ಏ ಅಷ್ಟು ಜೋರಾಗಿ ಮಾಡಿದ್ರೆ ಚೆಲ್ಲೋಗುತ್ತೆ.
ಇದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ, ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಅದರೊಳಗಡೆ ಮಾಂಸದೊಳಗಡೆ ಎಲ್ಲ ಚೆನ್ನಾಗಿ ಡ್ರೈ ಆಗಬೇಕಲ್ಲ, ಸೊ ಚೆನ್ನಾಗಿ ಚೆನ್ನಾಗಿ ಹೌದು,
ಸಾಲ್ಟು ಸ್ವಲ್ಪ ಹುಳಿ ಎಲ್ಲ ನೀಟಾಗಿ ಹತ್ಕೊಳ್ಳುತ್ತೆ. ಇದನ್ನು ಹಾಗೆ ಬಿಡಬೇಕು ಒಂದು ten minutes.
Ten minutes ಬಿಟ್ಬಿಟ್ಟು ನೆಕ್ಸ್ಟು ಏನು ಸಾಂಬಾರು ಮಾಡೋದಾ?
ಸಾಂಬಾರು ಸಾಂಬಾರು ಸಾಂಬಾರು
ಸಾಂಬಾರು ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋಣ. ಏನೇನು ತರಕಾರಿ ಎಲ್ಲ ಹೆಚ್ಕೊಂಡ್ಬಿಟ್ಟು ಸಾಂಬಾರಿಗೆ ಹಾಕೋಣ.
ತರಕಾರಿ ಏನು ಹೆಚ್ಚಲ್ಲ,
ಇದು ಏನೇನು ಇರುತ್ತಲ್ಲ ಮಿಕ್ಸು, ಅದ್ರೊಳಗಡೆ ಸಾಂಬಾರಿಗೆ ಮಾಡೋಕ್ಕೆಲ್ಲ ಬೇಕಾಗುತ್ತಲ್ಲ ಪದಾರ್ಥಗಳೆಲ್ಲ ಹಾಕೋಣ. ಇವಾಗ ಪಿಶಕ್ ಅವರೆಲ್ಲ ಬಂದಿದ್ದಾರೆ ನೋಡಿ, ನಮ್ಮ ಅತ್ತೆಯವರೆಲ್ಲ ಇದ್ದಾರೆ.
ಇದ್ರಾಗ ಎಣ್ಣೆ, ಇದ್ರಾಗ ಗಂಡು.
ಚೆನ್ನಾಗೈತೆ.
ನೋಡೋ ಚೆನ್ನಾಗೈತೆ.
ಐತೆ.
ನೋಡಿ, ಹೇಳ, ಹಾಯ್ ಮಾಡಿ.
ಯೂಟ್ಯೂಬ್ ಇದು ಮಾಡ್ತೇನೆ. ಹ್ಞೂ, ಆಯ್ತು.
ಹಾಯ್.
ಇಲ್ಲಿ ನೋಡು ವಿಶ್ವ, ಹಾಯ್ ಅಂತ ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ನೋಡಲ್ಲಿ ಮಾಮ ಹಾಯ್ ಹೇಳ್ತೀನಿ ಅಲ್ಲಿ.
ಇದೆಲ್ಲ ನೀವು ಇದು ಮಾಡಿದ್ರಲ್ಲ, ಅವ್ರಿಬ್ರೇ ಆಟ ಆಡ್ಕೆ ಮನ್ಯಾಗ ಅದೆಲ್ಲ ನೋಡ್ಕೊಂತಾರೆ.
ಅಲ್ಲಿ ನೋಡಪ್ಪಾಜಿ, ಹಾಯ್ ಮಾಡಪ್ಪಾಜಿ ನೀನು.
ಹಾಯ್ ಮಾಡಪ್ಪ ನೀನು.
ನಮ್ಮ ಬ ಬಂಗಾರಿ ಮಾಡಿ ಹಾಯ್ ಮಾಡು.
ಏಯ್, ಮನೆ ನೀಟ್ ಮಾಡಿಲ್ಲ ಕಣ, ಎಲ್ಲ ವಿಡಿಯೋ ಮಾಡ್ಬೇಡ.
ಹಾಯ್ ಅನ್ನು, ಹಾಯ್ ಅನ್ನು. ಮೊಬೈಲ್ ವಿಡಿಯೋ ಮಾಡ್ತದ. ಹಾಯ್ ಅನ್ನು, ಹಾಯ್ ಅನ್ನು ವಿಶ್ವ, ಹಾಯ್ ಅನ್ನು. ಮಾಮ ಹಾಯ್ ಅನ್ನು, ಅನ್ನು ಪಜ್ಜಿ ಮಾಡು.
ಹಾಯ್ ಮಾಡು.
ಭಯನಕ್ಕ ಇದ್ದಾಳೆ ರೀಲ್ಸ್ ಮಾಡೋಕೆಲ್ಲ.
ಫಸ್ಟು ನೀರು ಬಿಡ್ತಾರ ಅವ್ರು ಔಟು. ಐವತ್ತು ರೂಪಾಯಿ ಬೆಟ್ಟು, ಮೂರು ಬೆಟ್ಟು.
ಮುಂದೆ ಕುತ್ಕ, ಮುಂದೆ ಫುಲ್ ಮುಂದೆ.
ಹಾಂ, ಬೆಟ್ಟಲ್ಲಿ ಯಾರು ಸೋಲ್ತಾರೋ ಅವ್ರು ಐವತ್ತು ರೂಪಾಯಿ ಕೊಡ್ಬೇಕು.
ಮಕ್ಕ ಒಂಥರ ಮಾಡ್ಕೊಬೇಕು, ಯಾರು ನಿಲ್ಲಿಸ್ತಾರ ಅವರು.
ಮೊಕ್ ಮೊಕ್ತರ ಸೇಸ್ಕಿನಲ್ಲ.
ಮುಂದೆ ಕುತ್ಕ, ಮುಂದೆ. ನೀರೇ ಕುಡ್ಕೊಂಡಿದ್ದಾನೆ ಸುಳ್ಳು.
ಹ್ಮ್
ಯಾರಿದ್ದಾರೆ ನೀರು ನೀರು ಕುಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ನೀರೇ ಇಲ್ಲ.
ಯಾವ್ಯಾರ ಹೊಲಿ ಇವಾಗ ಕ್ಯಾಮರ ಹೊಲಿ.
ಹಾಂ,
ದಳಪ್ಪ ನುಂಗ್ತು ನುಂಗ್ತು ನುಂಗ್ತು.
ನುಂಗಂಗಿಲ್ಲ ಶೈಲಕ್ಕ.
ನಮಗೆ ಕೇಳಿಸ್ತು.
ಹ್ಞೂ, ಬಾ ಬಾಯಿ ಓಪನ್ ಮಾಡಬಾರ್ದು. ಹ್ಞೂ,
ಹಂಗಿಲ್ಲ ದಳಪ್ಪ.
ಅದನ್ನು ಮಿಂಕಿಟ್ವಕ್ಕ ಹೇಳನಿ.
ಹ್ಮ್
ಹ್ಞೂ, ಶೈಲಕ್ಕ ಅವ್ರು ನುಂಗಿದಾರೆ ನೀರು ಆಲ್ರೆಡಿ.
ಹ್ಮ್
ಲೇ, ಒಂದು ಸುಳ್ಳೊಂದು
ಏ ನುಂಗ್ತು ನಾವು. ಈಗ ಈಗ ನುಂಗ್. ಈ ಆಟ ದಳಪ್ಪ
ಬಾ, ಫುಲ್ಲು ಫುಲ್ ನೀರು ಫುಲ್ಲು. ಹ್ಞೂ, ಬಾಯಲ್ಲಿ ಫುಲ್ ಹಾಕಬೇಕು.
ಹಿಡ್ಕೊಳಂಗಿಲ್ಲ ಹಂಗೆ.
ಹ್ಮ್ ಹ್ಮ್
ಹಿಡ್ಕ ನಾವು ಸೇರಿಸ್ಕೊಂಡಿದ್ವಿ.
ಹ್ಞೂ,
ಇವಣ್ಣ ಪಾಪ ಬಟ್ಟೆ ಅಲ್ಲ.
Game over, game complete.
ಹ್ಮ್.
ಶೈಲಕ್ಕ ಸ್ವಲ್ಪ ಐವತ್ತು ರೂಪಾಯಿ ಕೊಡ್ಬೇಕು ವಿಜಯಣ್ಣಗೆ.
ಸಾಲ ಚಿಕ್ಕದು ಇಟ್ರೆ ಆಗಲ್ಲ.
ಇವಾಗ ಹಿಂಗೆ ಒಂದು ದೊಡ್ಡದೊಂದು ಪಾತ್ರೆ ಇಟ್ಬಿಟ್ಟು ಎಷ್ಟು ಮೀಡಿಯಮ್ ಸೈಜು ನಾವು ಮೀನು ತೊಗೊಂಡಿರ್ತೀವೋ ಅಷ್ಟು ದೊಡ್ಡ ಪಾತ್ರೆ ಇಡಬೇಕು.
ಅಲ್ಲಿ ಮೇಲೆ ಇದಾವೆ, ಅವು ಸಿಗಲ್ಲ ಅಂತ.
ಮೇಲ್ಗಡೆ ಇದೆ, ಮೇಲ್ಗಡೆ ಅಲ್ಲಿದೆ, ಅಲ್ಲಿ ಟಾಪಲ್ಲಿದೆ, ಅದು ಸಿಗೋಕ್ಕಾಗಲ್ಲ ಇವಾಗ ತೊಗೊಳಕ್ಕೆ. ಇವಾಗ ಸ್ವಲ್ಪ ಅದಕ್ಕೆ ಆಯಿಲ್ ಹಾಕ್ಬೇಡ ಒಗ್ಗರಣೆ ಮಾಡ್ಕೊಳಕ್ಕೆ. ಒಗ್ಗರಣೆ ಮಾಡ್ಕೊಂಬಿಟ್ಟು ಹಾಕಿ ಬೇಗ ಆಯಿಲ್
ನಾನೇನು ಮಾಡಿ
ಇವಾಗ ಫಸ್ಟ್ ಹಾಲು ಹಾಕು.
ಆಯಿಲ್ ಹಾಕೋಣ.
ನಮ್ಮಮ್ಮ ಏನೀಗ, ನಮ್ಮಮ್ಮ ಏನೀಗ.
ಹ್ಞೂ ಆಯಿಲು ಸಾಂಬಾರಿಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ, ಎಲ್ಲ ತರಕಾರಿ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇವಾಗ ಇವಾಗ ಮಾಡೋಣ ಇನ್ನೂ ಏನೇನು ಮಾಡ್ತೀವಿ ಅಂತ ಹಾಕೋಣ. ಇವಾಗ ಸ್ವಲ್ಪ ಜಾಸ್ತಿ ಬೇಡ, ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕಾಗುತ್ತೋ ಅಷ್ಟು ಹಾಕೋಣ. ಬಟ್ ಆಯಿಲ್ ಸ್ವಲ್ಪ ಜಾಸ್ತಿ ಆಗಿದೆ ಅನ್ಕೊತೀನಿ, ಮೇ ಬಿ. ನೋಡೋಣ ಹೆಂಗಿರುತ್ತೆ. ಆಯಿಲ್ ಸ್ವಲ್ಪ, ಈರುಳ್ಳಿ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ಕಮ್ಮಿ. ಚಟ್ನಿ ಹಾಕೊಂಡ್ಬಿಡೋಣ. ಅದು ಅದಕ್ಕೆ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಇರೋದೆಲ್ಲ ಹೋಗಬೇಕು.
నేను
ನೋಡಿ ಸಾನೆ ಹಾಕೋದು.
తీస్తాను.
ಆಯಿಲ್ ಸ್ವಲ್ಪ ಜಾಸ್ತಿ ಆಗಿದೆ, ಅದು ಇವಾಗ ಚೆನ್ನಾಗಿ ಡ್ರೈ ಆಗಬೇಕು. ಎಣ್ಣೆ ಕತ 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 ಕುದಿಬೇಕದು ಚೆನ್ನಾಗಿ. ಹುಣಸೆ ಹಣ್ಣು ಹಾಕೋಣ ಸ್ವಲ್ಪ, ಹುಳಿಗೆ ತ ರುಚಿಗೆ ತಕ್ಕಷ್ಟು, ಎಷ್ಟು ಬೇಕಾಗುತ್ತೋ ಅಷ್ಟು. ಜಾಸ್ತಿ ಹುಳಿ ಆಗಿದ್ರೆ ಹುಳಿ ಆಗ್ಬಿಡುತ್ತೆ. ನೋಡೋಣ ಹೆಂಗಿರುತ್ತೆ taste, how is it taste ಅಂತ ನೆಕ್ಸ್ಟು ಅದು ಆದಮೇಲೆ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ಇನ್ನು ಹಾಕೋಂಥದ್ದು ಏನಿಲ್ಲ, ಜಸ್ಟ್ ಫಿಶ್ ಹಾಕ್ಬಿಟ್ರೆ ಮುಗ್ದೋಯ್ತು. ಸ್ವಲ್ಪ ಅದಕ್ಕೆ ಖಾರ, ಸಾಂಬಾರ ಪುಡಿ ಎಲ್ಲ ಹಾಕ್ಬಿಟ್ಟು ನೋಡಿ ಹಿಂಗೆ ಕತ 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 ಹುಡುಕ್ಬೇಕು.
ಕುರಿ ಅಂತ ಎತ್ತ ఒకసారి ఎచ్చటన్నా.
ಸಾರಿ, ಹುಡುಕ್ಬೇಕಲ್ಲ, ಬೇಯಬೇಕು. ಸೊ ಅದಾದಮೇಲೆ ಫಿಶ್ ಹಾಕೋಣ. ಇಲ್ಲ ಇದು ಹಿಂಗೆ ಮಿಕ್ಸಿ ಮಾಡಿರೋದೆಲ್ಲ ಮಿಕ್ಸ್ ಮಾಡಿರೋದೆಲ್ಲ ಹಾಕೋಣ ಅದ್ರೊಳಗಡೆ. ಹಾಕ್ಬಿಟ್ಟು ಆಮೇಲೆ ಮುಚ್ಚಿಬಿಡೋಣ. ಆಮೇಲೆ ಸಾಂಬಾರು ಆಗ್ಬಿಡುತ್ತೆ. ಆಮೇಲೆ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಟ್ರೈ ಮಾಡೋಣ ಬನ್ನಿ. ಇದು ಸಾ ಸ್ವಲ್ಪ ಖಾರದ ಪುಡಿ ಸಾಂಬಾರ್ದಿಟ್ಟು ಹಾಕ್ಬಿಟ್ಟು ಇದನ್ನು ಸಪ್ರೇಟಾಗಿ ಮಿಕ್ಸ್ ಮಾಡೋಣ ಮಾಡಿರೋದು. ಇವಾಗ ಅದಕ್ಕೆ ಆ್ಯಡ್ ಮಾಡೋಣ.
ಧನಿಯಾ ಪೌಡರ್,
ಫಸ್ಟು ಸ್ಟಾರ್ಟಿಂಗಲ್ಲಿ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಮತ್ತೆ ಮಿಕ್ಸಿ ಮಾಡ್ಕೊಂಡಿರೋ ಚಟ್ನಿನ ಹಾಕ್ಬಿಟ್ಟು ಆಮೇಲೆ ಖಾರದ ಪುಡಿ ಹಾಕ್ಬಿಡೋದು. ಖಾರದ ಪುಡಿ ಹಾಕ್ಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬಿಡೋದು. ಆಮೇಲೆ ಇದು ನಾವು ಗ್ರೈಂಡ್ ಮಾಡ್ಕೊಂಡಿರೋಂಥ ಇದು ಮಿಕ್ಸ್ ಮಾಡಿರೋವಂಥದ್ದು ಫಿಶ್ ಎಲ್ಲ ಹಾಕ್ಕೊಬೇಕು. ಇದು ಫಿಶ್ ಹೆಸ್ರು ಬಂದು ಗೊತ್ತಿಲ್ಲ ನನಗೆ, ಮೀನು, ಗೋರಿ ಮೀನು.
ಗೌರಿ ಮೀನು
ನೋಡೋಣ. ಚಟ್ನಿಲಿ ಇರುತ್ತಲ್ಲ ಅದನ್ನೆಲ್ಲ ತೊಗೊಂಡ್ಬಿಡೋಣ. ತಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡು ಪಾತ್ರೆಲಿ ಹಾಕೋಣ, ಚಟ್ನಿ ಸಾಂಬಾರು ಪಾತ್ರೆಯಲ್ಲಿ.
ಈ ಪಾತ್ರೆಗೆ ಹಾಕೋಬೇಕು. ನಾವು ಎಷ್ಟು ಖಾರ ರುಬ್ಬಿರ್ತೀವೋ ಅಷ್ಟು ನೀರು ಹಾಕೋಬೇಕು.
ಹ್ಞೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು, ಅದನ್ನು ಬೇಯಿಸ್ಬೇಕು ಚೆನ್ನಾಗಿ ಮಟನ್.
ಅಂದ್ರೆ ನಿಮಗೆ ಯಾವ ಥರ ತಿಳಿ ಬೇಕೋ ಗಟ್ಟಿ ಬೇಕೋ ಆ ಥರ ನೋಡ್ಕೋಬೇಕು. ಸ್ವಲ್ಪ ಗಟ್ಟಿಗಿದ್ರೆ ಗಟ್ಟಿ
ನಿಧಾನ ನಿಧಾನ ಎಲ್ಲ ಚೆಲ್ಲೋಯ್ತು ನೀರು. ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ.
ಹಬ್ಬ ನಾಳೆ ಎಂತತ್ತೆ ಸೋಮವಾರ.
ವಚನ ಸ್ವಲ್ಪ ಹಾಕಿ, ಆಗಲೇ ಹಾಕಿ ಹಾಕಿದ್ರೆ ಇದಕ್ಕೆ ಫಿಶಿಗೆ ಹಾಕಿದ್ದಾರೆ.
ಅದು ಬರಲ್ಲ, ಸ್ವಲ್ಪ
ಸ್ವಲ್ಪ ಹಾಕಬೇಕು ಸಾಲ್ಟು ರುಚಿಗೆ ತಕ್ಕಷ್ಟು.
ಅದು ಮಿಕ್ಸ್ ಮಾಡ್ಕೋಬೇಕು ಅವಾಗ ಹಿಂಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು.
ಹೌದೇನು ಕೊಟ್ಟು ಮದುವೆ ಮಾಡು. ಇದು ಈ ಥರ ಮಿಕ್ಸ್ ಮಾಡಬೇಕು ಸ್ವಲ್ಪ.
ಇವಾಗ ಸ ಚಟ್ನಿಲಿ ಚಟ್ನಿ ಪಾತ್ರೆಲಿ ನೀರು ಹಾಕಿದ್ವಲ್ಲ, ಅದನ್ನೇ ಆ್ಯಡ್ ಮಾಡ್ಕೊಬಿಡೋಣ. ಅದು ಯಾಕೆಂದರೆ ತುಂಬ ಅದು ಎಣ್ಣೆ ಎಲ್ಲ ಜಾಸ್ತಿ ಆಗಿಬಿಟ್ಟು ಎಲ್ಲ ಅದು ಕತ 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 ಕುದೀತೈತೆ. ಈಗ ಸ್ವಲ್ಪ ನೀರು ಹಾಕ್ಬಿಡೋಣ. ಇದು ಉರಿತಿದೆಯಲ್ಲ ನಿಮಗೆ, ಕೈ ಸುಡ್ತಾ ಇದೆ ಅದು.
ಹಾಂ,
ನೀರು ಹಾಕ್ಬಿಡ್ರಿ ಜಾಸ್ತಿ,
ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ.
ನೀರು ಹಾಕ್ಬೇಕು, ಇನ್ನೂ ಜಾಸ್ತಿ ಹಾಕ್ಬೇಕು.
ಇನ್ನೂ ಹಾಕ್ಬೇಕು.
ಮ್ಯಾರಿನೇಟ್ ಮಾಡ್ಬೇಕು ಅದನ್ನು. ಏನು ಮಾಡಬೇಕು?
ಫುಲ್ಲು ಡ್ರೈ ಮಾಡಿ ಇದು ಮಾಡ್ಬೇಕು.
ಮ್ಯಾರಿನೇಟ್. ನೀರು ಹಾಕ್ಬೇಕು ಇವಾಗ. ಆಮೇಲೆ ಫಿಶ್ ಹಾಕ್ಬೇಕಾದ್ರೆ ನೋಡೋಣ. ಇನ್ನೂ ಸ್ವಲ್ಪ ಸೇರಿಸ್ಕೊಬೇಡ ವಾಟ್ರ್ ಇದಕ್ಕೆ.
ಇನ್ನೂ ಸೇರಿಸ್ಬೇಕು. ಅಂತ ಏನೇನು ಮಾಡೋದು ಸಿಟ್ಲಿ ಹೆಣದಂತ
ಹ್ಞೂ
ಫೈ ಫೈ ಸಿಟ್ಲಿ ಹೆಣದ.
ಮಿಕ್ಸ್ ಮಾಡ್ಕೊಂಡಿರೋದೆಲ್ಲ ಇವಾಗ ಅದು ಸಾಂಬಾರು ಕುದೀತಾ ಇದೆ ನೀಟಾಗಿ, ಅದನ್ನೆಲ್ಲ ಹಾಕೋಬಿಡೋಣ.
ಫಸ್ಟ್ ತಲೆ ಹಾಕ್ಕೋಬೇಕು.
ಹ್ಞೂ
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 ಹ್ಞೂ ತಲೆ ಇದಾವೆ. ಆಮೇಲೆ ಈ ಮೀನು ಚಾಕು ತಿಸ್ಕೊಂಡ್ರಿ, ಚಾಕು ತಿಸ್ಕೊಂಡ್ಕೊಯ್ರಿ.
ಇದು ಸ್ವಲ್ಪ ಕೊಯ್ಬೇಕು, ಇದು ಇದು ಓಪನ್ ಆಗಿಲ್ಲ,
ಹ್ಞೂ ಇವಾಗ ಫಿಶ್ ಹಾಕಬೇಕು. ಫಿಶ್ ಹಾಕಿ ಒಂದು ಎರೆ ಐದು ನಿಮಿಷ ಅಷ್ಟೇ ಬಿಡಬೇಕು.
ಬಿಡಬೇಕು ನಿಧಾನಕ್ಕೆ ಅದು. ಮತ್ತೆ ಹಾಕಿರೋದು ಆಯಿಲು ಅದೆಲ್ಲ ಕೆಳಗಡೆ ಇರುತ್ತಲ್ಲ, ವೇಸ್ಟ್ ಅದು.
ಅದೆಲ್ಲ ವೇಸ್ಟ್ ವೇಸ್ಟ್ ಹ್ಞೂ ಅದನ್ನು ಹಾಕ್ಕೋಬಾರ್ದು. ಇದು ತಿಳಿ ಸ್ವಲ್ಪ ಕಮ್ಮಿ ಇಟ್ವಿ, ಆಗತ್ತಾ ಹೆಂಗೋ ಗೊತ್ತಿಲ್ಲ. ಚಾಕು ಚಾಕು ಬೇಗ. ಅಯ್ಯೋ, ಚರ್ಮನ ಸುಲ್ಕೊಂಬಂತು.
ಸೊ ಇವಾಗ ಫೈನಲಿ we got fish ಮೀನಿನ ಸಾಂಬಾರು ಹೆಂಗಿದೆ ಅಂತ ನೋಡೋಣ ಟೇಸ್ಟು.
ಆಗ ತಿಂತಿದ್ದಾಳ ಅವಳು.
ನನಗೆ ಫಿಶ್ ಫಿಶ್ ಸಾಂಬಾರು ಅಂದರೆ ತುಂಬ ಇಷ್ಟ, because ಹುಳಿ ಹುಳಿಯಾಗಿರಬೇಕು, ಹುಳಿ ಚೆನ್ನಾಗಿದೆ ಇದು, ಸಖತ್ ಇಷ್ಟ ಇದು, ಚೆನ್ನಾಗಿದೆ ನನಗೆ. ಓಕೆ, ಮುಳ್ಳು ಇದೆ ಇದರಲ್ಲಿ,
ಪಾಪ ಇವ್ ಎಂತ చేస్తారు ಸೂರ್ಯಕಾಂತ್?
ಮುಳ್ಳಿದೆ.
ಎಂತ చేస్తూ
ಮೇನ್ ಮೇನ್
ಕಾದಂಚಿ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.